ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತರಿಗೂ tulasi kannada ವೀಕ್ಷಕರಿಗೆಲ್ಲ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದ್ದಕ್ಕಿದ್ದಾಗೆ ಶ್ರೀಮಂತಿಕೆ, ಇದ್ದಕ್ಕಿದ್ದಾಗೆ ಅಧಿಕಾರ, ಅನ್ಎಕ್ಸ್ಪೆಕ್ಟೆಡ್ ಆಗಿ ತಾವು ಯೋಚನೆ ಮಾಡಿಲ್ದಲೇ ಇರತಕ್ಕಂಥ ವಿಚಾರಗಳು, ತಾವು ಏನು ಅಂದ್ಕೊಳ್ದಲೇ ಇದ್ದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಕ್ಕಂಥದ್ದು ಮಹಾ, ಅದನ್ನು mahabhagya yoga ಅಂತ ಕರೆದ್ವಿ. ಸರ್ವೇ ಸಾಮಾನ್ಯವಾಗಿ ನಿಮ್ಮ ಕುಂಡಲಿಯನ್ನು ನೀವೇ ಪರಿಶೀಲನೆ ಮಾಡ್ಕೋಬೋದು. ಇದು ಪುರುಷ ಮತ್ತು ಮಹಿಳೆಯರಲ್ಲಿ ಬರ್ತಕ್ಕಂಥದ್ದು. ಹೇಗೆ ಪುರುಷರಲ್ಲಿ ಹೇಗೆ ವಿಭಿನ್ನವಾದಂಥ ಪಾತ್ರಗಳನ್ನು ವಹಿಸ್ತದೆ, ಹಾಗೆ ಮಹಿಳೆಯರಲ್ಲಿ ಹೇಗೆ ವಿಭಿನ್ನವಾಗಿರ್ತಕ್ಕಂಥ ಸ್ಥಾನಮಾನಗಳು ಸಿಕ್ಕಿದರೆ ಈ mahabhagya yoga. ಅದರಲ್ಲಿ ವಿಶೇಷವಾಗಿ ರಾಮಕೃಷ್ಣ ಪರಮಹಂಸರು, ಹಾಗೆ ಇಂದಿರಾ ಗಾಂಧಿ, ಇನ್ನೂ ಅನೇಕರು, ಒಂದೆರಡು ಎಕ್ಸಾಂಪಲ್ ಕೊಟ್ಟಿದ್ದೇನೆ. ಇವರ ಜಾತಕದಲ್ಲಿ mahabhagya yoga ಇತ್ತು. mahabhagya yoga ಅಂದರೆ ಇತಿಹಾಸ ಸೃಷ್ಟಿಕಾರರು, ಇತಿಹಾಸವನ್ನು ಸೃಷ್ಟಿ ಯಾವಾಗಲೂ ಕೂಡ ಅವರ ಹೆಸರನ್ನು ನೆನೆಸ್ಕೊಳ್ತೀವಲ್ವ. For example Indira Gandhi, emergency period ನಮ್ಮ ತಲೆ ತಲ ತಲಾಂತರಗಳನ್ನು ನಾವು ನೆನೆಸ್ಕೊಳ್ತಕ್ಕಂಥದ್ದಿರುತ್ತೆ. ಹಾಗೆ ರಾಮಕೃಷ್ಣ ಪರಮಹಂಸರು ಮಹಾಕಾಳಿಭಕ್ತ, ಎಲ್ಲರಿಗೂ ಕೂಡ ನಿದರ್ಶನವನ್ನು ಕೊಟ್ಟಿರ್ತಕ್ಕಂಥವ್ರು. ನಾವು ಅವರ ಹೆಸರನ್ನು ಹೇಳೋದಕ್ಕೂ ಕೂಡ ಅಷ್ಟು ಯೋಗ್ಯತೆ ಇಲ್ಲದಲೇ ಇರ್ತಕ್ಕಂಥವ್ರು. ನಿಜವಾಗ್ಲೂ ಸುಳ್ಳಲ್ಲ, ದೇವರೆಲ್ಲ ತುಂಬಾ ಒಂದು ಮಹಾ ದೈವಭಕ್ತರು, ಅನೇಕರಿಗೆ ಒಳ್ಳೆಯ ಒಂದು ಸಂದೇಶಗಳನ್ನು ಕೊಟ್ಟಿರ್ತಕ್ಕಂಥವ್ರು. ಇವರೆಲ್ಲ ಸಹಿತವಾಗಿ ಈ ಮಹಾಭಾಗ್ಯ ಯೋಗದಿಂದ ಜನನವನ್ನು ಮಾಡಿರ್ತಕ್ಕಂಥವ್ರು. ಖಂಡಿತವಾಗಿ ಈ mahabhagya yoga ಹೇಗೆ ನಮ್ಮ ಕುಂಡಲಿಯಲ್ಲಿ ನಾವೇ ನೋಡ್ಕೋಬೋದು, ಇದು ಇರ್ತಕ್ಕಂಥವ್ರು ಯಾವ ರೀತಿ ಫೇಮಸ್ ಆಗ್ತಕ್ಕಂಥದ್ದಿರುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ತಮ್ಮ ಕ್ಷೇತ್ರದಲ್ಲಿ ರಾಜಕೀಯವಾಗ್ಬೋದು, ಆಧ್ಯಾತ್ಮಿಕವಾಗ್ಬೋದು, ಯಾವುದೋ ಒಂದು ರಂಗದಲ್ಲಿ ಅಭಿವೃದ್ಧಿಯನ್ನು ತಗೊಳ್ತಕ್ಕಂಥ ಕೇಪಬಿಲಿಟಿ ಬರ್ತದೆ. ತಮಗೆ ನಾವು ತುಂಬ ನಿಕೃಷ್ಟವಾಗಿದ್ದೇವಪ್ಪ, ಅಯ್ಯೋ ನಮಗೆ ಏನೂ ಆಗ್ತಾ ಇಲ್ಲಪ್ಪ ಅಂತಕ್ಕಂಥವ್ರು ಈ ಭಾಗ್ಯದ ಒಂದು ಆಧಾರದ ಮೇಲೆ ಅವರನ್ನು ಕರ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೆ ನಾವು ಜಾತಕಗಳನ್ನು ನೋಡಬೇಕಾದ್ರೆ ಯೋಗಗಳನ್ನು ನೋಡ್ತೇವೆ. ಯೋಗಗಳಿದ್ದಾಗ ಏನು, ಯೋಗಗಳು ಅರಿಷ್ಟಗಳನ್ನು ದೂರ ಮಾಡುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ನಮಗೆ ಹೆಚ್ಚು ಹೆಚ್ಚು ಯೋಗಗಳಿದ್ದಾಗ ಅನೇಕ ರೀತಿಯ ಮುನ್ನೂರ ಅರವತ್ತು ಯೋಗಗಳಿದೆ. ನಾನು ಕೆಲವೊಂದು ನಮ್ಮ ವಿಡಿಯೋಸಲ್ಲೆಲ್ಲ, ನಮ್ಮ ಚಾನಲಲ್ಲೆಲ್ಲ ಇದೆ, ಅನೇಕ ಯೋಗಗಳನ್ನು ಮಾಡಿದ್ದೇನೆ. ಗಜಕೇಸರಿ ಯೋಗ, ವಸುಮಾನ್ ವಸುಮತಿ ಯೋಗ, ಪಂಚಮಹಾಪುರುಷ ಯೋಗ, ಟಾಪ್ ತ್ರೀ ಯೋಗಾಸ್ ಅಂತ ಮಾಡಿದ್ದೇನೆ. ಖಂಡಿತವಾಗಿ ಇವನ್ನ ನೋಡ್ಕೊಳ್ಳಿ, ಬೇಕಾದರೆ ನಮ್ಮ ಇದರಲ್ಲಿ ಇರ್ತಕ್ಕಂಥದ್ದಿರುತ್ತೆ ವಿಡಿಯೋಸಲ್ಲಿ, ತಾವು ಅದನ್ನು ನೋಡ್ಕೋಬೋದಂತ ಇದೆ. mahabhagya yoga ಅಂತ.
ಈ ಯೋಗ ಹೇಗೆ ಫಾರ್ಮೇಷನ್ ಆಗ್ತಕ್ಕಂಥದ್ದಿರುತ್ತೆ? ಪುರುಷರು ಮತ್ತು ಮಹಿಳೆಯರು ಎರಡರಲ್ಲೂ ವಿಭಿನ್ನವಾಗಿರ್ತಕ್ಕಂಥದ್ದಿರುತ್ತೆ. ನೋಡಿ, ಪುರುಷರ ಜಾತಕವನ್ನು ನೋಡ್ಕೊಳ್ಳಿ. ಪುರುಷರ ಜಾತಕವನ್ನು ನೋಡಿಕೊಂಡಾಗ ಲಗ್ನ ಬಹಳ ಮುಖ್ಯವಾಗಿ ಲಗ್ನ, ಸೂರ್ಯ ಮತ್ತು ಚಂದ್ರ ಈ ಮೂರೂ ಪಾತ್ರಗಳನ್ನು ವಹಿಸ್ತದೆ. ಲಗ್ನ ವಿಷಮ ರಾಶಿಗಳಲ್ಲಿ ಇರಬೇಕಾಗುತ್ತೆ. ಲಗ್ನ, ಸೂರ್ಯ, ಚಂದ್ರ ಇವರೆಲ್ಲ ಅಷ್ಟೇ ವಿಷಮ ರಾಶಿಗಳಲ್ಲಿ ಇರಬೇಕಾಗ್ತದೆ. ವಿಷಮ ರಾಶಿ ಅಂದರೆ ಯಾವುದು ಗುರುಗಳೇ? ವಿಷಮ ರಾಶಿ ಅಂದರೆ ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು ಅಂದರೆ ಒಂದು ಲಗ್ನ ಅಂತ ನೋಡಿದ್ವಿ. ಫಾರ್ ಎಕ್ಸಾಂಪಲ್ ಮೇಷರಾಶಿ. ಮೂರನೇದು ವಿಷಮ ರಾಶಿ ಅಂದರೆ ಮಿಥುನ ರಾಶಿ, ಹಾಗೆ ಪಂಚಮ ಸಿಂಹರಾಶಿ, ಹಾಗೆ ತುಲಾರಾಶಿ, ಹಾಗೆ ಧನುರ್ರಾಶಿ, ಹಾಗೆ ಕುಂಭರಾಶಿ. ಇಲ್ಲಿ ಇವನ್ನ ವಿಷಮ ರಾಶಿಗಳು ಅಂತ ಕರೆದ್ವಿ. ಇಲ್ಲಿ ಲಗ್ನ ಸೂರ್ಯ ಚಂದ್ರರಿದ್ದಾಗ, ಅದರಲ್ಲೂ ಎಕ್ಸ್ಪೆಷಲಿ ಪುರುಷರಾಗಿದ್ದಾಗ ಅವರು ಹಗಲಿನಲ್ಲಿ ಜನ್ಮವಾಗಿರಬೇಕು. ಇದು ಬಹಳ ಮುಖ್ಯ. ರಾತ್ರಿಯಲ್ಲಿ ಜನ್ಮವಾದರೆ ಪುರುಷರಾಗಿ ಈ mahabhagya yoga ಇರೋದಿಲ್ಲ. ಇದನ್ನು ನಾವು ನೋಡ್ಕೋಬೇಕಾಗುತ್ತೆ. ವಿಷಮರಾಶಿಗಳು ಅಂದಾಗ ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು ಅಂದರೆ ಮೇಷ, ಮಿಥುನ, ಸು ಸಿಂಹ, ಹಾಗೆ ತುಲಾ, ಧನುರಾಶಿ, ಕುಂಭರಾಶಿ ಇವನ್ನ ನೋಡಿಕೊಂಡು ಹಗಲಿನಲ್ಲಿ ಜನ್ಮವಾಗಿದೆಯಾ ನಿಮ್ಮ ಲಗ್ನವನ್ನು ನೋಡ್ಕೊಳ್ಳಿ. ಲಗ್ನದಲ್ಲಿ ಎಲ್ಲಿದೆ, ಲಗ್ನ ಎಲ್ಲಿ ಕೇಂದ್ರದಲ್ಲಿದೆಯೋ ಅಥವಾ ವಿಷಮರಾಶಿ ತೃತೀಯ ಭಾವದಲ್ಲಿದೆಯೋ ಪಂಚಮ ಭಾವದಲ್ಲಿದೆಯೋ, ಸೂರ್ಯಚಂದ್ರನು ಹಾಗೇ ಇದ್ದಾರಾ ನೋಡ್ಕೊಳ್ಳಿ, ಎಲ್ಲೆಲ್ಲಿದ್ದಾರೆ ಅದು ಬಹಳ ಮುಖ್ಯ. ಇದು ಮಹಾಭಾಗ್ಯಯೋಗಿ ಕೀರ್ತಿವಂತನಾಗ್ತಕ್ಕಂಥದ್ದಿರುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಧಿಕಾರ ಬರ್ಬೋದು, ಫೇಮಸ್ ಆಗ್ಬೋದು, ಫಿಲಮ್ ಆ್ಯಕ್ಟ್ರೆಸ್ ಆಗ್ಬೋದು, ಯಾವುದೋ ಒಂದು ರೀತಿಯಾದಂಥ ಕ್ಷೇತ್ರ ಫಲದಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡ್ಬೋದು. ಅದೇ ರೀತಿಯಾಗಿ ಮಹಿಳೆಯರು ನೋಡಿ, ಇಂದಿರಾ ಗಾಂಧಿ ನಾವು ತಗೊಂಡಾಗ ಇಂದಿರಾ ಗಾಂಧಿ ಮಹಾ ಫೇಮಸ್ ಆಗಿಬಿಟ್ರು, ಇತಿಹಾಸವನ್ನೇ ಸೃಷ್ಟಿ ಮಾಡಿದ್ದಾರೆ. ಇವರು ಮಹಿಳೆಯರು ರಾತ್ರಿಯ ವೇಳೆಯಲ್ಲಿ ಹುಟ್ಟಬೇಕು. ರಾತ್ರಿ ವೇಳೆಯಲ್ಲಿ ಹುಟ್ಟಿ ಲಗ್ನ, ಸೂರ್ಯ ಮತ್ತು ಚಂದ್ರ ಸಮರಾಶಿಯಲ್ಲಿರಬೇಕು. ಸಮರಾಶಿ ಅಂದರೆ ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು ಅಂದರೆ ವೃಷಭ, ಕಟಕ, ಹಾಗೆ ಕನ್ಯಾ, ಹಾಗೆ ಕನ್ಯಾ ಜೊತೆಗೆ ವೃಶ್ಚಿಕ, ಮಕರ, ಹಾಗೆ ಮೀನ. ಈ ಇಷ್ಟರಲ್ಲಿ ಸಮರಾಶಿಗಳು ಅಂತ ಕರೆದ್ವಿ. ಎರಡರ ಒಂದು ಎರಡರ ಸ್ಥಾನ ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು. ಇಲ್ಲಿ ಲಗ್ನ, ಸೂರ್ಯ, ಚಂದ್ರ ನೋಡ್ಕೊಳ್ಳಿ, ಈ ಮೂರು ಬಹಳ ಮುಖ್ಯ. ಎರಡರ ಸ್ಥಾನದಲ್ಲಿ ಲಗ್ನದಲ್ಲಿ ಎಲ್ಲಿದೆಯಾ ನೋಡ್ಕೊಳ್ಳಿ ನಿಮ್ಮ ಜಾತಕವನ್ನು. ಅದರಲ್ಲೂ ಮಹಿಳೆಯರು ನಾನು ಹೇಳ್ದಾಗೆ ರಾತ್ರಿಯಲ್ಲಿ ಜನನವಾಗಿರಬೇಕಾಗ್ತದೆ. ಲಗ್ನ ಎರಡರ ಸ್ಥಾನದಲ್ಲಿದೆಯಾ, ಸೂರ್ಯ ಎಲ್ಲಿದೆ ನೋಡ್ಕೊಳ್ಳಿ, ಎರಡರಲ್ಲಿದೆಯಾ, ನಾಲ್ಕರಲ್ಲಿದೆಯೋ, ಆರರಲ್ಲಿದೆಯಾ, ಎಂಟರಲ್ಲಿದೆಯಾ, ಹತ್ತರಲ್ಲಿದೆಯಾ, ಹನ್ನೆರಡರಲ್ಲಿದೆಯಾ ನೋಡ್ಕೊಳ್ಳಿ. ಚಂದ್ರನು ಸಹಿತವಾಗಿ ಹಾಗೆ ನೋಡ್ಕೊಳ್ಳಿ. ಇದು mahabhagya yoga ಆಗ್ತದೆ.
ಆ ಪುರುಷ ಆಗಲು ಮಹಿಳೆಯರು ರಾತ್ರಿಯ ಜನನ. ಇದು ಮಹಾಭಾಗ್ಯ ಯೋಗ. ನಿಜವಾಗ್ಲೂ ನಿಮ್ಮನ್ನು ಒಂದು ಫೇಮಸ್ ಆಗ್ತಕ್ಕಂಥದ್ದು ಮಾಡುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನೀವು ಅಧಿಕಾರಕ್ಕೆ ಸಿಗ್ಬೋದು. ಇವೆಲ್ಲ ಭಾಗ್ಯಗಳು ನಿಮಗೆ ಯೋ ಇವೆಲ್ಲ ಯೋಗಗಳು ನಿಮಗೆ ಅಧಿಕಾರ ಮತ್ತು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಅನೇಕ ವಿಚಾರಗಳಲ್ಲಿ ಕೂಡ ನಾವು ನೋಡ್ಕೋಬೋದು. ನೋಡ್ಕೊಳ್ಳಿ ಸರಳವಾಗಿ ನಿಮ್ಮ ಜಾತಕವನ್ನು. ನಿಮಗೆ ಈ ಭಾಗ್ಯ ಯೋ ಈ ಮಹಾಭಾಗ್ಯ ಯೋಗ ಇದೆಯಾ ತಿಳಿಸ್ಕೊಟ್ಟಿದ್ದೇನೆ. ಖಂಡಿತವಾಗಿ ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.